kalburgi ಯ ಎಪಿಎಂಸಿಯಲ್ಲಿನ ರಾಜಸ್ಥಾನಿ ಅಂಗಡಿಗಳು ಸೇರಿದಂತೆ ಅನಧಿಕೃತ ಅಂಗಡಿ ತೆರವುಗೊಳಿಸಬೇಕು ಹಾಗೂ ನೋಟಿಸ್ ನೀಡಿಯೂ ಕೈಕಟ್ಟಿ ಕುಳಿತ ಎಪಿಎಂಸಿ ಭ್ರಷ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿ Karnataka ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿಯ ಎಂಎಸ್ ಪಾಟೀಲ್ ನರಿಬೋಳ್ ನೇತೃತ್ವದಲ್ಲಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿಯು 14ನೇ ದಿನ ಕಾಲಿಟ್ಟಿದೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಜೇಂದ್ರ ಕರ್ಕಲ್, ಚಿಂತಕರಾದ ಅಶೋಕ್ ಗುರುಜಿ, ಹೋರಾಟಗಾರ ರಾಜು ಕುಳಗೇರಿ, ಭಾರತೀಯ ಕಿಸಾನ್ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಓಂ ಪ್ರಕಾಶ್ ಹೆಬ್ಬಾಳ್ ಇತರರು ಉಪಸ್ಥಿತರಿದ್ದರು.
ಈ ಒಂದು MS ಪಾಟೀಲ್ರು ಸತ್ಯಾಗ್ರಹ ಕುಂತು ಇವತ್ತಿಗೆ 14ನೇ ದಿನದ ಕಾಲಿಡ್ತಾ ಇದೆ. ಈ ಒಂದು ಮಾರುಕಟ್ಟೆ ಆಕ್ಟ್ ಪ್ರಕಾರ, ಕಾನೂನಿನ ಪ್ರಕಾರ ಈ ಮಾರುಕಟ್ಟೆ ಪ್ರಾಂಗಣದಲ್ಲಿ ಒಳ್ಳೆ ರೈತನಿಗೆ ಸಂಬಂಧಪಟ್ಟಂತಹ ವ್ಯಾಪಾರ ಮಾಡಬೇಕು. ವ್ಯಾಪಾರಿಗಳು, ದಲಾಲಿ ಅಂಗಡಿಗಳು ಅಥವಾ ಖರೀದಿದಾರರು ಮಾತ್ರ ಇಲ್ಲಿ ಇರಬೇಕು. ಇವತ್ತು ಗುಲ್ಬರ್ಗಾ ಮಾರ್ಕೆಟ್ನಲ್ಲಿ ಏನಾಗಿದೆ ಅಂದ್ರೆ ಕಿರಾಣಿ ಮಾರ್ಕೆಟ್, ಬೇರೆ ಬೇರೆ ಇಲ್ಲೇನೋ ಗಾಂಜಾ ವ್ಯವಹಾರ ನಡೀತಾ ಇದೆ ಅಂತೆ.
ಗಾಂಜಾನ.
ಇವು ಯಾವ APMC act ಪ್ರಕಾರ ಇವು ಯಾವ ಮಾಡ್ಲಕ್ಕ ಪ್ರೊವಿಷನ್ ಇಲ್ಲ. ಅದರ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಈ APMC act ಪ್ರಕಾರ ಏನು ವ್ಯಾಪಾರ ಮಾಡಬೇಕು ಅದಕ್ಕೆ ಅವಕಾಶ ಕೊಡಬೇಕು. ಉಳಿದವರಿಗೆ ಇಲ್ಲಿಂದೆಲ್ಲ ಖಾಲಿ ಮಾಡಿಸ್ಬೇಕು. ಈ ಈ ಈ ಹೋರಾಟಕ್ಕೆ ನಮ್ಗೆಲ್ಲ ಮಾಜಿ ಜಿಲ್ಲಾ ಪಂಚಾಯತ್ ವಿರೋಧ ಪಕ್ಷ ನಾಯಕರಾದಂಥ ಗೌತಮ್ ಪಾಟೀಲ್ರು, ನಮ್ಮ ರಾಜೇಂದ್ರ ಕರೇಕಲ್ ಅವರು, ಮತ್ತೆ ನಮ್ಮ ಮುಕುಂದ್ ದೇಶಪಾಂಡೆ ಅವರು, ಭವಾನಿ ಅವರು, ನಮ್ಮ ರಾಜೇಂದ್ರ ಕರೇಕಲ್ ಅವರು, ಗುರುಜಿಯವರು, ನಾವೆಲ್ಲರೂ ಇವರಿಗೆ, ನಮ್ಮ ಓಂ ಪ್ರಕಾಶ್ ಹೆಬ್ಬಾಳ್ ಸರ್ ಅವರು, ಎಲ್ಲರೂ ನಾವು ಈ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ.
ಮುಕುಂದ್ ದೇಶಪಾಂಡೆ.
ಈ ಹೋರಾಟ
ಹೋರಾಟ ಸಮಿತಿ.
ಹೈದರಾಬಾದ್ Karnataka ಹೋರಾಟ ಸಮಿತಿ ಇದಕ್ಕೆ ನಾವು ಸಂಪೂರ್ಣ ಇದಕ್ಕೆ ಬೆಂಬಲ ಇದೆ. ಈ ಹೋರಾಟ ಇಲ್ಲಿ ನಿಂದ್ರಲ್ಲಿ ಹೋದರೆ ಮುಂದೆ ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಸತ್ಯಾಗ್ರಹ, ನಾವೆಲ್ಲರೂ ಬಂದು ಅಲ್ಲಿ ಸತ್ಯಾಗ್ರಹ ಕೊಡ್ಬೇಕಾಗ್ತದೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆ ಪರಿಹರಿಸಬೇಕಾಗಿ ವಿನಂತಿ.